ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರಗಳು. B J ಅಗ್ರಿ ಜಂಕ್ಷನ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಈ ಇಂದಿನ ವಿಡಿಯೋದಲ್ಲಿ ನಾನು ಮೊದಲ ಮೂವತ್ತು ದಿನಗಳಲ್ಲಿ ಉಪಯೋಗಿಸುವಂತಹ ಔಷಧಗಳ ಬಗ್ಗೆ ನೀನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾವು ಮೂವತ್ತರಿಂದ ಅರವತ್ತು ದಿನಗಳಲ್ಲಿ ಉಪಯೋಗಿಸುವಂತಹ ಔಷಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಕಲ್ಲಂಗಡಿ ಬೆಳೆ ಮೂವತ್ತು ದಿನ ಮೂವತ್ತು ದಿನದ ನಂತರ ಹೆಚ್ಚಾಗಿ ಹರಡಿಕೊಂಡಿರ್ತದೆ. ಇಲ್ಲಿ ಹೂ ಬಿಡ್ತಿರ್ತಾವು, ಹೂ ಸಟ್ಟಾಗ್ತಿರ್ತಾವು, ಕಾಯಿ ಸೈಜ್ ಆಗ್ತಿರ್ತೈತಿ. ಈ ಸಮಯದಲ್ಲಿ ನಾವು ಇದಕ್ಕೆ ಹೆಚ್ಚಿನ ಕೇರ್ ತಗೋಬೇಕಾಗತ್ತೆ. ಅಂದ್ರೆ ಇಲ್ಲಿ ನೋಡ್ರಿ, ಈ ಸಮಯದಲ್ಲಿ ಬಳ್ಳಿ ಏನಾದರೂ ಕೀಟಗಳ ದಾಳಿಗೆ ಒಳಗಾಯ್ತಂದ್ರೆ ಆ ಕೀಟ ಮಾ ದಾಳಿ ಮಾಡಿದಂಥ ಕಲೆ ಕಾಯಿಗಳ ಮೇಲೆ ಉಳಿದುಕೊಳ್ತೈತಿ. ಅಂದ್ರೆ ಯಾವ ಥರ ಅಂದ್ರೆ ತ್ರಿಪ್ಸ್ ಕಡಿದ್ರೆ ತಾಮ್ರದ ಲೈನ್ ಉಳ್ಕೊಳ್ಳೋದಾಗಿರ್ಬೋದು, ಇಲ್ಲ ಕೀಡಿ ಏನಾರ ಅಟ್ಯಾಕ್ ಮಾಡತ್ತಂದ್ರೆ ಬಿಳಿ ಬಿಳಿ ಲೈನ್ ಉಳ್ಕೊಳ್ಳೋದಾಗಿರ್ಬೋದು, ಮತ್ತು ಚುಕ್ಕಿ ಬಂತರ ಎಲೆ ಒಣಗೋಗೋದಾಗ್ತಿರ್ತೆ. ಇದರಿಂದ ನಾವು ಏನಾದರೂ ಈ ಥರ ಕಲಿಗಳಿಗೆ ಉಳ್ಕೊಳಂದ್ರೆ ಮುಂದೆ ಕಾಯಿ ತಗೊಳ್ಳೋರು ಅದಕ್ಕೆ ರೇಟ್ ಕಮ್ಮಿ ಮಾಡೋ ಸಾಧ್ಯತೆ ಇರ್ತೈತಿ. ಮೂವತ್ತು ದಿನದ ನಂತರ ಕಲ್ಲಂಗಡಿ ಬೆಳೆಯಲ್ಲಿ ಮೇಜರಾಗಿ ಬರುವಂಥ ಕೀಟಗಳು ಯಾವಂದ್ರೆ ತ್ರಿಪ್ಸ್ ಆಗಿರ್ಬೋದು, ಬಿಳಿದಾಮೆ ಆಗಿರ್ಬೋದು, ಊಜಿನೊಣ ಆಗಿರ್ಬೋದು, ಇಲ್ಲ ರೋಗಗಳಲ್ಲಿ ನೋಡೋದಾರ ಬ್ಲೈಟ ಇಲ್ಲ ಗಮ್ಮಿ ಬ್ಲೈಟ್ ಅಂತೀವಿ, ಇವು ಮುಂತಾದ ರೋಗಗಳು ಕಾಣಿಸ್ಕೊಳ್ತಾ ಬರ್ತಾವು. ಇಲ್ಲಿ ನೀವು ನೋಡ್ಬೋದು, ತ್ರಿಪ್ಸ ಮತ್ತು ಬಿಳಿದಾಮೆ ಏನಾದರೂ ಅಟ್ಯಾಕ್ ಮಾಡಿದ್ವು ಅಂದ್ರೆ ಬಳ್ಳಿ ಮುದುಡ್ಕೊಂತೈತಿ, ಬಳ್ಳಿ ಮತ್ತೆ ಏನಾಗುತ್ತೆ ವೈರಸ್ ವೈರಸ್ ಬರೋಕೆ ಇದು ಕಾರಣ ಆಗ್ತೈತಿ. ನೆಕ್ಸ್ಟ್ ಈ ಊಜಿನೊಣ ಏನು ಮಾಡ್ತೈತಿ, ಕಾಯಿಗೆ ತೂತು ತೋಟದಲ್ಲಿ ಮರಿ ಇಟ್ಟು ತತ್ತಿ ಇಟ್ಟು ಹೋಗ್ಬಿಡ್ತೈತಿ. ಈ ಗಮ್ಮಿ ಬ್ಲೈಟ್ ಬಂದ್ರೆ ಏನಾಗುತ್ತಂದ್ರೆ ಆ ಬಡ್ಡಿ ಏನಿರ್ತಲ್ಲ ಬಡ್ಡಿ ಸೀಳ್ಬಿಡ್ತಾ ಅಲ್ಲಿಂದ ಗಮ್ ಬರೋಕೆ ಸ್ಟಾರ್ಟ್ ಆಕೈತಿ. ಇದನ್ನು ನಾವು ಬರೀ ಕೆಮಿಕಲ್ಗಳ ಮೂಲಕ ಮಾತ್ರವಲ್ಲ, ಸಮಗ್ರ ಪೀಡೆ ನಿರ್ವಹಣಾ ಪದ್ಧತಿ ಮೂಲಕ ಇದನ್ನು ನಾವು ನಿವಾರಿಸ್ಕೊಳ್ಬೇಕು. ಅಂದರೆ ನಾವು ಕಂಟ್ರೋಲ್ ಮಾಡಬೇಕು. ಇದರಲ್ಲಿ ಏನು ಮಾಡ್ಬೇಕಂದ್ರೆ ನಾವು ದಂಡಿ ದಂಡಿಗೆ ಏನಿರ್ತೈತಲ್ಲ, ದಂಡೆ ಅಥವಾ ಒಂದೊಂದು ಗಿಡದ ಬಳ್ಳಿ ನಡಿ ಒಂದೊಂದು ಸ್ವಲ್ಪ ದೂರ ದೂರ ಹತ್ರ ಚೆಂಡು ಗಿಡ ಹಚ್ಕೋಬೇಕು. ಮತ್ತು ಹದಿನೈದರಿಂದ ಇಪ್ಪತ್ತು ದಿನ ಇರುವಾಗನೇ ಏನು ಮಾಡಬೇಕು, ನಾವು ಎಕರೆಗೆ ಒಂದು ಇಪ್ಪತ್ತೈದರಂಗೆ ಹಳದಿ ಮತ್ತು ನೀಲಿ ಹೂ ಟ್ರ್ಯಾ ಇದು ಅಂಟು ಬಲಿ ಬರ್ತಾವಲ್ಲ, ಅಂಟು ಬಲಿ ಹಾಕ್ಕೋಬೇಕು. ಬಳ್ಳಿ ಒಂದು ಇಪ್ಪತ್ತೈದು ದಿನದಾಗತ್ಲೆ ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತೀವಿ, ಅವು ಡಬ್ಬಿ ಬರ್ತಾವಲ್ಲ ಹುಳದ ಡಬ್ಬಿ, ಅವನ್ನ ಎಕರೆಗೆ ಒಂದು ಹನ್ನೆರಡರಂಗೆ ಕಟ್ಬೇಕು. ನೀರನ್ನ ನಿಯಂತ್ರಣ ಕಂಟ್ರೋಲ್ನಾಗ ಬಿಡ್ತಿರ್ಬೇಕು. ಅಂದರೆ ಜಾಸ್ತಿನೂ ಬಿಡಬಾರ್ದು, ಕಮ್ಮಿನೂ ಬಿಡಬಾರ್ದು. ಸ್ಟಾರ್ಟಿಂಗಿಂದ ಒಂದು ನಲ್ವತ್ತು ನಿಮಿಷ ಬಿಡಕತ್ತೀರಂದ್ರೆ ಸ್ವಲ್ಪ ದಿನ ಆದಂಗೆ ನಲ್ವತ್ತೈದು ನಿಮಿಷ ಐವತ್ತು ನಿಮಿಷ ಈ ಥರ ಬಿಟ್ಕೊಂಬರ್ಬೇಕು. ಇದ್ರ ಜೊತೆ ನಾವೇನು ಮಾಡ್ಬೋದು ಅಂದ್ರೆ ಟೈಮ್ ಟೈಮಿಗೆ ಸರಿಯಾಗಿ ಯಾವ ಸ್ಪ್ರೇ ತೊಗೋಬೇಕಂತ ಈಗ ನೋಡ್ಕೊತ ಹೋಗೋಣ. ಈಗ ನಾ ಹಿಂದಿನ ವೀಡಿಯೋದಾಗ ಏನು ಮಾಡಿದ್ದೆ, ಅಪ್ ಟು ಮೂವತ್ತು ದಿನದ ತನಕ ಯಾವ ಸ್ಪ್ರೇ ಮಾಡ್ಬೇಕಂತ ಹೇಳಿದ್ದೆ. ಇಲ್ಲಿ ನೋಡ್ರಿ, ಈಗ ಮೂವತ್ತರಿಂದ ಮೂವತ್ತ್ಮೂರು ದಿನಕ್ಕೆ ಏನಾಗುತ್ತೆ, ದಾಯಂ ಬಂದು ಬಳ್ಳಿ ಮುಟ್ರಗೊಳ್ತಿರ್ತ. ಆ ಟೈಮ್ನಾಗ ಕ್ಯೂಬೇಕೋ ಅಂತ, ಕ್ಯೂಬೇಕೋ ಅದು ಎಕರೆಗೆ ಒಂದು ಪಾವು ಕೆ ಜಿ ಮಾರ್ಷಲ್ಲ, ಅದೇನು ಉಜು ಹುಳ ಬರ್ತಿರ್ತಲ್ಲ ಅದನ್ನು ತಡಿಲಿಕ್ಕೋಸ್ಕರ ಮಾರ್ಷಲ್ಲ ಎಕರೆಗೆ ಅರ್ಧ ಲೀಟ್ರ್ ಇದನ್ನ ನಾವು ಸ್ಪ್ರೇ ತೊಗೋಬೇಕು. ನೆಕ್ಸ್ಟು ಮೂವತ್ತ್ನಾಲ್ಕರಿಂದ ಮೂವತ್ತಾರನೇ ದಿನಕ್ಕೆ ಇಲ್ಲೇನಾಗ್ತಿರ್ತಾವೆ, ಕಾಯಿ ಸಣ್ಣ ಸಣ್ಣ ಮಿಡಿಗಾಯಿ ಇರ್ತಾವಲ್ಲ, ಒಂದು ಮಿಡಿಗಾಯಿ ಆಗಿರ್ಬೋದು, ಸ್ವಲ್ಪ ಸೈಜ್ ಆಗ್ತಿರ್ತೆ. ಇಲ್ಲಿ ಸೈಜ್ ಮಾಡೋ ಸಂಬಂಧ ಏನು ತೊಗೋಬೋದು ಅಂದ್ರೆ ಬೆನಿಫಿಟ್ ಪೇಜಡ ಎಕರೆಗೆ ಅರ್ಧ ಅರ್ಧ ಲೀಟ್ರ, ಮತ್ತು ಅವತಾರ ಎಕರೆಗೆ ಅರ್ಧ ಕೆ ಜಿ. ಇಲ್ಲಿ ಮತ್ತು ಕೀಡಿ ಬರ್ತಿರ್ತಾವೆ, ಅದ್ರ ಸಂಬಂಧ ಬಾರಾಜೈಡ ಇಲ್ಲ ಆ್ಯಂಪ್ಲಿಗೋ, ಇದು ಒಂದು ಬಾರಾಜೈಡ ಎಕರೆಗೆ ಒಂದು ಅರ್ಧ ಲೀಟ್ರ್ನಾಗ ತೊಗೋಬೇಕು. ನೆಕ್ಸ್ಟ್ ಮೂವತ್ತೊಂಬತ್ತನೇ ದಿನ ಏನು ಮಾಡಬೇಕು, ಅಲೆಂಟು ಎಕರೆಗೆ ಒಂದು ಅರ್ಧ ಲೀಟ್ರ್ನಾಗ, ಇನ್ನೊಂದು ಅಸಿಮೋ ಅಂತ, ಅಸಿಮೋ ಪ್ಲಸ್ ಬೇವಿನ ಎಣ್ಣೆ. ಇವನ್ನ ನಾವು ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಬಿಳಿದಾಮೆ ಆಗಿರ್ಬೋದು, ಇಲ್ಲ ಹೂ ಜಂಪ್ ಬರ್ತಿರ್ತವಲ್ಲ, ಕಂಟ್ರೋಲ್ನಾಗ ಇರ್ತೈತಿ. ನೆಕ್ಸ್ಟ್ ನಲ್ವತ್ತೆರಡನೇ ದಿನಕ್ಕೆ ತಾಕತ್ತು ಒಂದು ಅರ್ಧ ಕೆ ಜಿ, ಕ್ಯಾಪ್ ಕ್ಯಾಡಿಸ್ ಒಂದು ಹಂಡ್ರೆಡ್ ಗ್ರಾಮು ಎಕರೆಗೆ. ನೆಕ್ಸ್ಟ್ ನಲ್ವತ್ತೈದನೇ ದಿನಕ್ಕೆ ಅಲೆಕ್ಟೋ ಒಂದು ಇಪ್ಪತ್ತೈದು ಎಮ್ ಎಲ್, ರೋಕೋ ಎರಡುನೂರ ಐವತ್ತು ಗ್ರಾಮ, ಇಲ್ಡಾನ್ ಒಂದು ಅರ್ಧ ಲೀಟ್ರ್. ನೆಕ್ಸ್ಟ್ ನಲ್ವತ್ತೆಂಟನೇ ದಿನಕ್ಕೆ ಏನು ಮಾಡ್ಕೋಬೋದು ಅಂದ್ರೆ ಓಡಿಸ್, ಪ್ರೋಕ್ಲೇಮು, ಕ್ಯಾಲ್ಬಿಟ್ಸಿ. ಓಡಿಸ್ ನಿಮಗೆ ದಾಮೆ ಆಗಿರ್ಬೋದು, ಮೋಟ್ರ್ ಕಂಟ್ರೋಲ್ ಮಾಡ್ತೈತಿ. ಪ್ರೋಕ್ಲೇಮ್ ಕೀಡೆ ಏನು ಬರ್ತಿರ್ತಾವಲ್ಲ, ಕಾಯಿ ಮೇಲೆ ಕೀಡೆ ಆಡ ಕೀಡೆ ಆಡ್ಲಾರ್ದಂಗೆ ನೋಡ್ಕೋತೈತಿ. ಕ್ಯಾಲ್ಬಿಟ್ಸಿ ಅದೇನು ನಾವು ಇಲ್ಲಿ ನೋಡ್ಬೋದು, ಸ್ವಲ್ಪ ಕಾಯಿ ಸೀಳ್ತಿರ್ತಾವೆ, ಅದಕ್ಕೆ ಕ್ಯಾಲ್ಸಿಯಮ್ಮು ಇದನ್ನು ಕೊಡೋದ್ರಿಂದ ಕಾಯಿ ಸೀಳೋದಿಲ್ಲ. ನೆಕ್ಸ್ಟ್ ಐವತ್ತೊಂದನೇ ದಿನಕ್ಕೆ ಏನಂದ್ರೆ ಮರ್ಜರ್ ಚುಕ್ಕಿ ರೋಗ ಬರ್ಲಾರ್ದಂಗೆ ನೋಡ್ಕೋತೈತಿ. ಮರ್ಜರ್ ಅಪಾಚಿ ಅಪಾಚಿ ಒಂದು ನೂರ ಅರವತ್ತು ಗ್ರಾಮ್ ಎಕರೆಗೆ, ಬ್ರೆಗ್ಜಿಲ್ ಪ್ಲಸ್ ಪಾವು ಕೆ ಜಿ. ಇಲ್ಲಿ ಸ್ವಲ್ಪ ಬಳ್ಳಿ ಹಳದಿ ಆಗೋದಾಗಿರ್ಬೋದು, ಈ ಚುಕ್ಕಿ ಬರೋದಾಗಿರ್ಬೋದು, ಮುಟ್ರಾಗೋದು ಇಲ್ಲಿ ನೋಡ್ಕೊತೈತಿ. ನೆಕ್ಸ್ಟ್ ಐವತ್ತೈದನೇ ದಿನ ಏನಂದರೆ ಲ್ಯಾನ್ಸರ್ ಗೋಲ್ಡು ಒಂದು ಪಾವು ಕೆ ಜಿ, ರೋಕೋ ಒಂದು ಪಾವು ಕೆ ಜಿ. ಇದು ನಿಮಗೆ ಇಲ್ಲಿ ಬಳ್ಳಿ ಅಗಲೇ ದಂಡಿಗೆ ಬಂದಿರ್ತೈತಿ. ಸೊ ಮುಂದೆ ಮುಟ್ರಾಗ್ಲಾರ್ದಂಗೆ, ಚುಕ್ಕಿ ಬಳ್ಳಾರ ಕಾಯಿಗೆ ಏನು ಎಫೆಕ್ಟ್ ಆಗ್ಲಾರ್ದಂಗೆ ಇದು ನೋಡ್ಕೋತೈತಿ. ಇನ್ನೇನು ಲಾಸ್ಟ್ನೇ ಸ್ಪ್ರೇ ಅಂತೀವಿ ಐವತ್ತೊಂಬತ್ತನೇದಿಂದ ಅರವತ್ತನೇ ದಿನಕ್ಕೆ. ಇಲ್ಲಿ ನಾವು ಬೇವಿನ ಎಣ್ಣೆ ಒಂದು ಹತ್ತು ಸಾವಿರ ಪಿ ಪಿ ಎಮ್ದು ಆರ್ಥೋಸ್ಯಾಲಿಸಿಲಿಕ್ ಆ್ಯಸಿಡ್, ಇದು ಒಂದು ಎರಡುನೂರು ಗ್ರಾಮ್, ಅದೊಂದು ಬೇವಿನ ಎಣ್ಣೆ ಒಂದು ಅರ್ಧ ಲೀಟರ್ನಾಗ ಸ್ಪ್ರೇ ಮಾಡ್ಕೊಂಡ್ರೆ ಇಲ್ಲಿ ನಮಗೆ ಕಾಯಿಗೆ ಎಫೆಕ್ಟ್ ಆಗಂಗಿಲ್ಲ, ಬಳ್ಳಿ ನಾರ್ಮಲ್ ಬಳ್ಳಿಗೆ ಏನಿದಾಗಂಗಿಲ್ಲ, ಕಾಯಿ ಮೇಲೆ ಕಲಿನೂ ಬರೋಂಗಿಲ್ಲ. ಇಷ್ಟೆಲ್ಲ ನಾವು ಸಮಗ್ರವಾಗಿ ಕೀಟ ಮತ್ತು ನಿರ್ವಹಣೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಾಯಿನೂ ಚೆನ್ನಾಗಿ ಬೆಳೀತಾವಂತ ನಾನು ಅನ್ಕೋತೀನಿ. ಹಾಗೂ ಸಮಯಕ್ಕೆ ಸರಿಯಾಗಿ ಅದಕ್ಕೇನು ಗೊಬ್ಬರ ಅವನ್ನೆಲ್ಲ ಕೊಟ್ಟು ಸರಿಯಾಗಿ ಬೆಳೆಸೋದ್ರಿಂದ ರೈತರಿಗೂ ಒಂದೇನೋ ಮಾಡಿದ ಕೂಡ ಒಂದು ಚೆನ್ನಾಗಿ ಲಾಭ ಆಗುತ್ತೆ. ನೆಕ್ಸ್ಟ್ ಯಾವುದ್ರಲ್ಲಿ ಇದು ಲಾಸ್ ಆಗಂಗಿಲ್ಲ ಅಂತ ನನ್ನ ಅನಿಸಿಕೆ. ಹಾಗೂ ಈ ವಿಡಿಯೋ ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮವ್ರಿಗೂ ತಿಳಿಸಿ, ಇದನ್ನು ಸಾಧ್ಯವಾದಷ್ಟು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.